ಮೃದು ಮನಸ್ಸಿನ ಖಳನಟ ವಜ್ರಮುನಿ ಶೀರ್ಷಿಕೆಯ ಮುಂದುವರೆದ ಭಾಗ ಈಗ ನಿಮ್ಮ ಮುಂದೆ. ಪ್ರಚಂಡ ರಾವಣ ನಾಟಕ ಪ್ರಚಂಡವಾದ ಯಶಸ್ಸನ್ನು ಗಳಿಸಿ ವಜ್ರಮುನಿಯವರಿಗೆ ಕನ್ನಡ ರಂಗಭೂಮಿಯಲ್ಲಿ ಒಂದು ಸ್ಥಾನವನ್ನು ಕಲ್ಪಿಸಿದ್ದನ್ನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೀವಿ. ನೋಡಿ, ಈ ರಾವಣನ ಪಾತ್ರವನ್ನು ನಟಭಯಂಕರ ಗಂಗಾಧರ ರಾಯರು ಮಾಡ್ತಾಯಿದ್ರು, ನಮ್ಮ rajkumar ಅವರ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಮಾಡ್ತಾಯಿದ್ರು. ಅಂಥವರೆಲ್ಲ ಮಾಡಿ ಹೆಸರುವಾಸಿಯಾದಂಥ ಪಾತ್ರವನ್ನು ನಾನು ಹೇಗಪ್ಪ ನಿರ್ವಹಿಸೋದು ಅನ್ನೋದು ವಜ್ರಮುನಿಯವರಿಗೆ ಮೊದಲಲ್ಲಿ ಒಂದು ಆತಂಕ ಇರುತ್ತೆ. ಆದರೆ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿಯವರು ಎಂಥ ಒಂದು ಕಲ್ಲನ್ನು ಕೂಡ ಶಿಲ್ಪವಾಗಿಸಬಲ್ಲಂಥ ಒಬ್ಬ ಮೇಧಾವಿ, ಅವರ ಗರಡಿಯಲ್ಲಿ ನಮ್ಮ ವಜ್ರಮುನಿಯವರು ಒಬ್ಬ ಅದ್ಭುತ ಕಲಾವಿದರಾಗಿ ರೂಪುಗೊಳ್ತಾರೆ. ಒಮ್ಮೆ ಕನ್ನಡ ಚಿತ್ರರಂಗದ ಹಿರಿಯ ನಿರ್ದೇಶಕರಾದ ಪುಟ್ಟಣ್ಣ ಕಣಗಾಲ್ ಅವರು ತಮ್ಮ ಸೋದರ ಪ್ರಭಾಕರ್ ಶಾಸ್ತ್ರಿಯವರ ಅನಾರೋಗ್ಯದಿಂದಾಗಿ ಅವರನ್ನು ನೋಡಬೇಕು ಅಂತ ಹೇಳಿ ಬೆಂಗಳೂರಿಗೆ ಬರ್ತಾರೆ. ಬಂದಾಗ ಅವರಿಗೆ ಪ್ರಚಂಡ ರಾವಣ ನಾಟಕದ ಬಗ್ಗೆ ತುಂಬ ಕೇಳಿರ್ತಾರೆ. ಆ ನಾಟಕವನ್ನು ನೋಡೋಣ ಅಂತ ಹೋಗ್ತಾರೆ. ಅಲ್ಲಿ ವಜ್ರಮುನಿಯವರ ಅಭಿನಯವನ್ನು ನೋಡಿದ ಕೂಡಲೇ ಅವರು ನಾಟಕ ಮುಗಿದ ಮೇಲೆ ವಜ್ರಮುನಿಯವರನ್ನ ಸಂಪರ್ಕ ಮಾಡಿ ಕೇಳ್ತಾರೆ, ನನ್ನ ಜೊತೆ ಒಂದು ಸಿನಿಮಾ ಮಾಡ್ತೀಯನಯ್ಯ, ಬರ್ತೀಯಾ ಮದ್ರಾಸಿಗೆ ಅಂತ. ವಜ್ರಮುನಿಯವರಿಗೆ ತಕ್ಷಣಕ್ಕೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಕೇವಲ ಒಂದೆರಡು ನಾಟಕಗಳನ್ನು ಮಾಡಿ ಇಷ್ಟು ಬೇಗ ನನಗೆ ಇಂಥ ಒಂದು ಅದೃಷ್ಟ ಒಲಿದು ಬರುತ್ತಾ ಅಂತ ಅವರಿಗೆ ಆಶ್ಚರ್ಯ ಆಗುತ್ತೆ. ಆದರೆ ಪುಟ್ಟಣ್ಣನವರು ತುಂಬ ಕಳಕಳಿಯಿಂದ ನೀನು ಈ ಚಿತ್ರದಲ್ಲಿ ಪಾತ್ರ ಮಾಡಲೇಬೇಕು ಅಂತ ಕೇಳ್ಕೊಂಡಿರ್ತಾರೆ. ಹಾಗಾಗಿ ವಜ್ರಮುನಿಯವರು ಸರಿ ಅಂತ ಒಪ್ಕೋತಾರೆ. ಆದರೆ ಒನ್ಸ್ ಅಗೈನ್ ತಂದೆಯವರ ಒಂದು ಅಡ್ಡಿ ಎದುರಾಗುತ್ತೆ. ಆಗ ಪುಟ್ಟಣ್ಣನವರೇ ಹೇಳ್ತಾರೆ, ನಾನೇ ನಿಮ್ಮ ಮನೆಗೆ ಬಂದು ನಿಮ್ಮ ತಂದೆಯವರನ್ನ ಒಪ್ಪಿಸಿ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿ ವಜ್ರಮುನಿಯವರ ಮನೆಗೆ ಹೋಗಿ ವಜ್ರಪ್ಪನವರನ್ನು ಒಪ್ಪಿಸ್ತಾರೆ. ನಿಮ್ಮ ಮಗನನ್ನು ನನ್ನ ಕೈಗೆ ಹಾಕಿ, ನಾನು ಅವನ್ನ ಚೆನ್ನಾಗಿ ಬೆಳೆಸ್ತೀನಿ ಅಂತ. ಹೀಗಾಗಿ ಪುಟ್ಟಣ್ಣನವರ ಸಾವಿರ ಮೆಟ್ಟಿಲು ಚಿತ್ರಕ್ಕೆ ಖಳನಾಯಕರಾಗಿ ವಜ್ರಮುನಿಯವರು ಆಯ್ಕೆಯಾಗ್ತಾರೆ. ವಜ್ರಮುನಿಯವರು ಮದರಾಸಿನ ರೈಲು ಹತ್ತುತ್ತಾರೆ. ಸಾವಿರ ಮೆಟ್ಟಿಲು ಚಿತ್ರದ ಚಿತ್ರೀಕರಣ 10,000 ಅಡಿಗಳಷ್ಟು ಮುಗಿದಿರುತ್ತೆ. ಆ ಹೊತ್ತಿಗೆ ನಿರ್ಮಾಪಕರಿಂದ ಸ್ವಲ್ಪ ಅಸಹಕಾರ ಉಂಟಾದ್ರಿಂದ ಆ ಚಿತ್ರ ನಿಂತು ಹೋಗುತ್ತೆ. ನೋಡಿ, ಸಾವಿರ ಮೆಟ್ಟಿಲು ಚಿತ್ರದ್ದು ಹಾಗೂ ವಜ್ರಮುನಿಯವರದ್ದು ಒಂದು ಅದ್ಭುತವಾದ ದಾಖಲೆ ಕನ್ನಡ ಚಿತ್ರರಂಗದಲ್ಲಿ. ಬೇರೆ ಎಲ್ಲೂ ನೀವು ಇಂಥ ದಾಖಲೆಯನ್ನು ನೋಡೋದಕ್ಕಾಗೋದಿಲ್ಲ. ಒಬ್ಬ ಕಲಾವಿದನ ಮೊದಲನೇ ಚಿತ್ರ ಆತನ ಕೊನೆಯ ಚಿತ್ರವಾಗಿ ಬಿಡುಗಡೆ ಆಗುತ್ತೆ. ಅಷ್ಟೇ ಅಲ್ಲ, ಆತ ಮರಣ ಹೊಂದಿದ ಮೇಲೆ ಆತನ ಮೊದಲನೇ ಚಿತ್ರ ಬಿಡುಗಡೆ ಆಗುತ್ತೆ. ಆದರೆ ಆ ಚಿತ್ರರಂಗದಲ್ಲಿ ವಜ್ರಮುನಿಯವರು 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಆದರೆ ತಮ್ಮ ಮೊದಲನೇ ಚಿತ್ರವನ್ನು ನೋಡೋದಕ್ಕೆ ಅವರೇ ಇರಲಿಲ್ಲ. ಇದೊಂದು ವಿಶಿಷ್ಟವಾದ ಅದ್ಭುತವಾದ ದಾಖಲೆ. ಯಾಕಪ್ಪ ಅಂದರೆ ಸಾವಿರ ಮೆಟ್ಟಿಲು ಚಿತ್ರವನ್ನು ಮುಂದೆ ಪುಟ್ಟಣ್ಣನವರು ಗತಿಸಿ ಹೋದ ಮೇಲೆ ಅವರ ಶಿಷ್ಯರಾದಂಥ KSL ಸ್ವಾಮಿಯವರು ಆ ಚಿತ್ರವನ್ನು ಮುಗಿಸಿ ಮತ್ತೆ ಬಿಡುಗಡೆ ಮಾಡ್ತಾರೆ. ಕೆಲವು ಪಾತ್ರಧಾರಿಗಳು ಬದುಕಿರ್ತಾರೆ, ಮತ್ತೊಂದಿಷ್ಟು ಕತೆಗೆ ಬೇರೆಯಾದ ಒಂದು ತಿರುವನ್ನು ಕೊಟ್ಟು ಅರ್ಧ ಚಿತ್ರವನ್ನು ಕಪ್ಪು ಬಿಳುಪಿನಲ್ಲಿ, ಇನ್ನರ್ಧ ಚಿತ್ರವನ್ನು ವರ್ಣದಲ್ಲಿ ಮಾಡಿ ಆ ಚಿತ್ರವನ್ನು ಬಿಡುಗಡೆ ಮಾಡ್ತಾರೆ. ಇದು ಕೂಡ ಒಂದು ವಿಶಿಷ್ಟವಾದ ದಾಖಲೆ. ಮಸಣದ ಹೂ ಚಿತ್ರವನ್ನು KSL ಸ್ವಾಮಿಯವರೇ ಮುಗಿಸಿ ಬಿಡುಗಡೆ ಮಾಡಿರ್ತಾರೆ. ಆದರೆ ಅದು ಚಿತ್ರ ಒಂದು ಹಂತದಲ್ಲಿ ಇದ್ದಾಗ ಪುಟ್ಟಣ್ಣನವರು ಮರಣ ಹೊಂದಿದ್ದು, ಅದನ್ನು ಮುಗಿಸಿ ಬಿಡುಗಡೆ ಮಾಡಿದ್ದು. ಆದರೆ ಇದು ಹಾಗಲ್ಲ, ಎಂದೋ ಸಿದ್ಧವಾಗಿದ್ದ 10,000 ಅಡಿ ಸಿನಿಮಾವನ್ನು ತಂದು ಮತ್ತೆ ಅದಕ್ಕೆ ಮೆರುಗು ನೀಡಿ ಮರು ಬಿಡುಗಡೆ ಮಾಡಿದ್ದು. ಕಲ್ಯಾಣ್ ಕುಮಾರ್ ಆ ಚಿತ್ರದ ನಾಯಕರು, ಅವರ ಹೆಸರಿಗೆ ಕೂಡ ಇದೊಂದು ದಾಖಲೆ ಸೇರುತ್ತೆ. ಅಂದರೆ ಅವರು ಮರಣ ಹೊಂದಿದ ಎಷ್ಟೋ ದಿನಗಳ ಮೇಲೆ ಅವರ ಚಿತ್ರಗಳ ಸಂಖ್ಯೆಯ ಅಕೌಂಟಿಗೆ ಮತ್ತೊಂದು ಚಿತ್ರ ಸೇರಿಕೊಳ್ಳೋದು. ಸಾವಿರ ಮೆಟ್ಟಲು ಚಿತ್ರ ನಿಂತೋಯ್ತು ಅಂತ ಪುಟ್ಟಣ್ಣನವರೇನು ಚಿತ್ರ ಮಾಡೋದನ್ನು ನಿಲ್ಲಿಸಿರೋದಿಲ್ಲ. ಅದೇ ರೀತಿಯಾಗಿ ವಜ್ರಮುನಿ ಅವರ ಕೈಯನ್ನು ಕೂಡ ಬಿಡೋದಿಲ್ಲ. 1969ರಲ್ಲಿ ಮಲ್ಲಮ್ಮನ ಪವಾಡ ಚಿತ್ರವನ್ನು ಮಾಡುವಾಗ ಮತ್ತೆ ವಜ್ರಮುನಿಯವರಿಗೆ ಅಲ್ಲಿ ಖಳನಾಯಕನ ಪಾತ್ರವನ್ನು ಕೊಡ್ತಾರೆ. rajkumar ಹಾಗೂ ಸರೋಜಾದೇವಿಯವರು ನಾಯಕ ನಾಯಕಿಯರಾಗಿದ್ದ ಆ ಚಿತ್ರದಲ್ಲಿ ತಮ್ಮ ಮೊದಲನೇ ಚಿತ್ರ ಅನ್ನೋದನ್ನು ಮರೆಸುವ ರೀತಿಯಲ್ಲಿ ವಜ್ರಮುನಿಯವರು ಅದ್ಭುತವಾದ ಅಭಿನಯವನ್ನು ನೀಡ್ತಾರೆ. ಅದಾದ ಮೇಲೆ ಪುಟ್ಟಣ್ಣನವರೇ ತಮ್ಮ ಗೆಜ್ಜೆ ಪೂಜೆ ಚಿತ್ರದಲ್ಲಿ ಅವಕಾಶವನ್ನು ಕೊಡ್ತಾರೆ. ಆ ಚಿತ್ರದ ಚಿತ್ರೀಕರಣ ಮದ್ರಾಸ್ನಲ್ಲಿ ನಡೆದಾಗ ವಜ್ರಮುನಿಯವರ ಅಭಿನಯವನ್ನು ನೋಡಿ ಮುಂದೆ ತಾಯಿ ದೇವರು ಚಿತ್ರಕ್ಕೆ ಸಿದ್ಧಲಿಂಗಯ್ಯನವರು ಅವಕಾಶ ಕೊಡ್ತಾರೆ. ಅಲ್ಲಿಂದ ಮುಂದೆ ವಜ್ರಮುನಿಯವರಿಗೆ ಹಿಂದೆ ತಿರುಗಿ ನೋಡುವಂಥ ಅವಕಾಶವೇ ಬರೋದಿಲ್ಲ. ನೋಡಿ, ವಜ್ರಮುನಿಯವರು ಕನ್ನಡ ಚಿತ್ರರಂಗಕ್ಕೆ ಖಳನಾಯಕರಾಗಿ ಪ್ರವೇಶ ಪಡೆಯುವ ಹೊತ್ತಿಗಾಗಲೇ ಕನ್ನಡದಲ್ಲಿ ಅನೇಕ ಖಳನಾಯಕರು ಅದಾಗಲೇ ಪ್ರಸಿದ್ಧಿ ಹೊಂದಿರ್ತಾರೆ. ಉದಯ್ ಕುಮಾರ್ ಅವರು, MP Shankar ಅವರು, ದಿನೇಶ್, ತೂಗುದೀಪ ಶ್ರೀನಿವಾಸ್, ರಂಗ, ನಾಗಪ್ಪ, ಹೀಗೆ ಒಂದು ದೊಡ್ಡ ದಂಡೇ ಇರುತ್ತೆ. ಅವರೆಲ್ಲರೂ ತಮ್ಮ ವಿಶಿಷ್ಟವಾದ ಅಭಿನಯ ಪ್ರತಿಭೆಯಿಂದ ತಮ್ಮದೇ ಆದ ಒಂದು ಛಾಪನ್ನು ಮೂಡಿಸಿರ್ತಾರೆ. ಇಷ್ಟಾದರೂ ಕೂಡ ಮತ್ತೊಬ್ಬ ಖಳನಾಯಕನಿಗೆ ಅಲ್ಲಿ ಅವಕಾಶ ಇರುತ್ತೆ. ಯಾಕೆಂದರೆ ಉದಯ್ ಕುಮಾರ್ ಅವರು ಪೋಷಕ ಪಾತ್ರಗಳಲ್ಲೂ ಅಭಿನಯಿಸ್ತಾ ಇರ್ತಾರೆ, ಬೇರೆ ಭಾಷೆಯ ಚಿತ್ರಗಳಲ್ಲಿ ಕೂಡ ಹೋಗಿ ಅಭಿನಯಿಸ್ತಾ ಇರ್ತಾರೆ, ಜೊತೆಗೆ ಆಗಾಗ ನಾಯಕನಾಗಿಯೂ ಕಾಣಿಸ್ಕೊಳ್ತಾ ಇರ್ತಾರೆ. ಇನ್ನು MP Shankar ಅವರು ಕೂಡ ಪೋಷಕ ಪಾತ್ರಗಳನ್ನು ಮಾಡುವುದರ ಜೊತೆಗೆ ಚಿತ್ರ ನಿರ್ಮಾಣದಲ್ಲಿ ಕೂಡ ತೊಡಗಿಕೊಂಡಿರ್ತಾರೆ. ಹಾಗಾಗಿ ಅವರು ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸೋದಕ್ಕೆ ಅವಕಾಶ ಆಗ್ತಾ ಇರೋದಿಲ್ಲ. ಇನ್ನು ದಿನೇಶ್ ಅವರು ಲಕ್ಷಾಧೀಶ್ವರ ಚಿತ್ರದ ನಂತರ ತಾವು ಹಾಸ್ಯ ಪಾತ್ರಗಳನ್ನು ಕೂಡ ಮಾಡಬಹುದು ಅಂತ ಒಂದು ಹೊಸ ದಾರಿಯನ್ನು ಹುಟ್ಟು ಹಾಕಿರ್ತಾರೆ. ಜೊತೆಗೆ ರಂಗ ಹಾಗೂ ನಾಗಪ್ಪನವರ ವಿಚಾರಕ್ಕೆ ಬಂದರೆ, ರಂಗ ಅವರು ಪೋಷಕ ಪಾತ್ರಗಳಲ್ಲಿ ಹಾಗೂ ನಾಯಕರಾಗಿ ಕೂಡ ಕಾಣಿಸ್ಕೊಳ್ತಾ ಇರ್ತಾರೆ. ಹಾಗಾಗಿ ಅವರು ಖಳನಾಯಕನ ಪಾತ್ರಕ್ಕೆ ಅಷ್ಟಾಗಿ ಲಭ್ಯವಾಗ್ತಾ ಇರೋದಿಲ್ಲ. ಇನ್ನು ರಂಗ ಹಾಗೂ ನಾಗಪ್ಪ ಇಬ್ಬರೂ ಕೂಡ ವಜ್ರಮುನಿಯವರು ಚಿತ್ರರಂಗಕ್ಕೆ ಬಂದ ಕೆಲವೇ ವರ್ಷಗಳಲ್ಲಿ ಅಪಘಾತದಲ್ಲಿ ಮರಣ ಹೊಂದುತ್ತಾರೆ. ಹಾಗಾಗಿ ಕನ್ನಡ ಚಿತ್ರರಂಗದಲ್ಲಿ ಮತ್ತಷ್ಟು ಕಲಾವಿದರಿಗೆ ಅವಕಾಶ ತೆರೆದಿರುತ್ತೆ. ಇಷ್ಟೆಲ್ಲ ಕಲಾವಿದರ ಮಧ್ಯೆ ವಜ್ರಮುನಿಯವರು ಹೇಗೆ ಪ್ರಸಿದ್ಧಿಗೆ ಬರ್ತಾರೆ ಅಂದರೆ, ಅವರ ವಿಶಿಷ್ಟವಾದ ಮುಖಭಾವ, ಜೊತೆಗೆ ಕಂಚಿನ ಕಂಠ, ಇವೆಲ್ಲದರ ಜೊತೆಗೆ ಕಣಗಾಲ್ ಪ್ರಭಾಕರ ಶಾಸ್ತ್ರಿ ಅವರು ನೀಡಿದ ತರಬೇತಿ ಹಾಗೂ ಪ್ರಚಂಡ ರಾವಣ ನಾಟಕದ ಆ ಒಂದು ಪ್ರಭಾವ, ಇವೆಲ್ಲವೂ ಮುಂದೆ ವಜ್ರಮುನಿಯವರ ಚಿತ್ರಜೀವನದಲ್ಲಿ ಶ್ರೀರಕ್ಷೆಯಾಗಿ ಅವರನ್ನು ಕಾಪಾಡುತ್ತೆ. ಪುಟ್ಟಣ್ಣನವರ ಫೇವರೇಟ್ ಕಲಾವಿದರಾಗಿದ್ದರೂ ಕೂಡ ವಜ್ರಮುನಿಯವರು ಮುಂದೆ ಹೆಚ್ಚು ಅವರ ಜೊತೆ ಚಿತ್ರಗಳನ್ನು ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾಕೆಂದರೆ ವಜ್ರಮುನಿಯವರಿಗೆ ಡಿಮ್ಯಾಂಡ್ ಎಷ್ಟಿತ್ತು ಅಂದರೆ, ಅವರು rajkumar, vishnuvardhan, Ambareesh, Srinath ಹೀಗೆ ಕನ್ನಡದ ಆ ಕಾಲದ ಎಲ್ಲ ಪ್ರಮುಖ ನಾಯಕ ನಟರ ಜೊತೆ ಅಸಂಖ್ಯಾತ ಚಿತ್ರಗಳಲ್ಲಿ ಅಭಿನಯ ಮಾಡ್ತಾ ಹೋಗ್ತಾರೆ. ತಮ್ಮ 40 ವರ್ಷದ ಚಿತ್ರಜೀವನದಲ್ಲಿ ಸುಮಾರು 200 ಚಿತ್ರಗಳನ್ನು ಅವರು ಮಾಡಿ ಮುಗಿಸ್ತಾರೆ. ಪುಟ್ಟಣ್ಣನವರು ಒಂದು ಚಿತ್ರ ಅಂದರೆ ಆ ಇಡೀ ಚಿತ್ರತಂಡ ಎಲ್ಲಿ ಚಿತ್ರೀಕರಣ ನಡೆಯುತ್ತೋ ಅಲ್ಲಿರಬೇಕು, ಸುಮಾರು 40-45 ದಿವಸಗಳ ಕಾಲ. ಅಂಥ ಒಂದು ವ್ಯವಸ್ಥೆಗೆ ವಜ್ರಮುನಿಯವರು ಅನುಕೂಲ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಅವರು ತಮ್ಮ ಗುರುಗಳ ಹೆಚ್ಚು ಚಿತ್ರಗಳಲ್ಲಿ ಮುಂದೆ ಅಭಿನಯಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಇದೇ ಹೊತ್ತಿನಲ್ಲಿ rajkumar ಹಾಗೂ ವಜ್ರಮುನಿಯವರ ಬಾಂಧವ್ಯ ತುಂಬ ಅದ್ಭುತವಾಗಿ ಬೆಳೆದಿರುತ್ತೆ. rajkumar ಅವರ ಸಿಪಾಯಿ ರಾಮು, ಬಂಗಾರದ ಮನುಷ್ಯ ಹೀಗೆ ಅನೇಕ ಚಿತ್ರಗಳಲ್ಲಿ ವಜ್ರಮುನಿಯವರು ಅವಿಸ್ಮರಣೀಯವಾದ ಅಭಿನಯವನ್ನು ನೀಡ್ತಾ ಬರ್ತಾರೆ. ವಜ್ರಮುನಿಯವರಲ್ಲಿನ ಸಜ್ಜನಿಕೆ ಹಾಗೂ ಅಭಿನಯ ಪ್ರತಿಭೆಯನ್ನು ಕಂಡು rajkumar ಅವರು ಅವರನ್ನು ತಮ್ಮ ಒಬ್ಬ ಹತ್ತಿರದ ಮಿತ್ರನನ್ನಾಗಿ ಸ್ವೀಕಾರ ಮಾಡಿರ್ತಾರೆ. ಹೀಗಾಗಿ ಅವರಿಬ್ಬರ ಬಾಂಧವ್ಯ ಬೆಳೀತಾ ಹೋಗಿರುತ್ತೆ. ಸಿಪಾಯಿ ರಾಮು ಚಿತ್ರದ ಶೂಟಿಂಗ್ ಶ್ರೀರಂಗಪಟ್ಟಣದಲ್ಲಿ ನಡೀತಾ ಇರುತ್ತೆ. ಅಲ್ಲಿ rajkumar ಹಾಗೂ ವಜ್ರಮುನಿ ಇಬ್ಬರು ಮಾತಾಡ್ತಾ ಕೂತಿರ್ತಾರೆ. ಆ ಸಂದರ್ಭದಲ್ಲಿ rajkumar ಅವರನ್ನ ನೋಡೋಕ್ಕಿಂತ ಒಂದಿಷ್ಟು ಜನ ಹುಡುಗಿಯರ ಒಂದು ಗುಂಪು ಬರುತ್ತೆ. ಅವರು ಅಲ್ಲಿ ವಜ್ರಮುನಿ ಕೂತಿರೋದನ್ನು ನೋಡಿರೋದಿಲ್ಲ, rajkumar ಅವ್ರನ್ನ ಮಾತ್ರ ನೋಡಿ ಹತ್ರ ಬಂದಿರ್ತಾರೆ. ಬಂದ ತಕ್ಷಣ ಅಲ್ಲಿ ವಜ್ರಮುನಿ ಅವ್ರನ್ನ ನೋಡಿದ್ದೇ ತಡ, ಅಲ್ಲಿಂದ ಹಾಗೆ ಓಟ ಕಿತ್ಬಿಡ್ತಾರೆ. ಆಮೇಲೆ rajkumar ಅವರು ಅವ್ರನ್ನೆಲ್ಲ ಕರೆದು ಯಾಕೆ ಹಾಗೆ ಓಡ ಹೋಗ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಅವರು, ಇಲ್ಲ, ವಜ್ರಮುನಿ ಅವರು ಇದಾರಲ್ಲ, ಭಯ ಆಗುತ್ತೆ ನಮಗೆ. ಆಗ rajkumar ಹೇಳ್ತಾರೆ, ಅವರು ತೆರೆಯ ಮೇಲೆ ಮಾತ್ರ ಅಂಥ ಪಾತ್ರಗಳನ್ನು ಮಾಡೋದು, ನೀವು ಹೆದರ್ಕೊಳ್ಳೋ ಅಗತ್ಯ ಇಲ್ಲ, ನನ್ನ ಹಾಗೆಯೇ ಅವರು ಕೂಡ ಒಬ್ಬ ಸಜ್ಜನ ವ್ಯಕ್ತಿ ಅಂತ. ನಿಜವಾಗಿಯೂ ವಜ್ರಮುನಿಯವರು ಹಾಗೇ ಇದ್ದರು. ನೋಡಿ, ವ್ಯಾಪಾರಿ ಕಾರಣಗಳಿಗಾಗಿ ಚಿತ್ರಗಳಲ್ಲಿ ಯಾವ್ಯಾವುದೋ ರೀತಿಯ ಪಾತ್ರಗಳನ್ನು ಮಾಡಬೇಕಾಗತ್ತೆ. ಆದರೆ ಅದು ಅವರ ನಿಜ ಜೀವನದ ಸ್ವಭಾವಕ್ಕೆ ಎಷ್ಟೋ ಬಾರಿ ವಿರುದ್ಧವಾಗಿಯೇ ಇರುತ್ತೆ. ವಜ್ರಮುನಿಯವರಂತೂ ಎಷ್ಟೋ ಬಾರಿ ಈ ಬಲಾತ್ಕಾರದಂಥ ಸನ್ನಿವೇಶಗಳಲ್ಲಿ ಭಾಗವಹಿಸಬೇಕಾದಾಗ ಮೊದಲೇ ಆ ಕಲಾವಿದೆಯ ಹತ್ರ ಹೋಗಿ ನಮಸ್ಕಾರ ಮಾಡಿ ಹೇಳ್ತಾ ಇದ್ರಂತೆ, ನೋಡಮ್ಮ, ಇದು ತೆರೆಯ ಮೇಲೆ ಪಾತ್ರಕ್ಕಾಗಿ ಮಾಡ್ತಾ ಇರೋದು, ದಯವಿಟ್ಟು ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡಿ ಅಂತ. ಅಂಥ ಸಜ್ಜನಿಕೆ ವಜ್ರಮುನಿಯವರಲ್ಲಿತ್ತು. ವಜ್ರಮುನಿಯವರಲ್ಲಿ ಅಭಿನಯ ಪ್ರತಿಭೆ ಎಷ್ಟೇ ಇದ್ದರೂ ಕೂಡ ಜನಪ್ರಿಯತೆ ಗಳಿಸೋದಕ್ಕೆ ಯಾವುದೋ ಒಂದು ಬ್ರೇಕ್ ಬೇಕಾಗತ್ತೆ. 1974ರಲ್ಲಿ ಸಂಪತ್ತಿಗೆ ಸವಾಲ್ ಚಿತ್ರದ ಸಾಹುಕಾರ್ ಸಿದ್ದಪ್ಪನ ಪಾತ್ರದ ಮೂಲಕ ಈ ಒಂದು ಆಪರ್ಚುನಿಟಿ ಅವರಿಗೆ ಬರುತ್ತೆ. ಸಂಪತ್ತಿಗೆ ಸವಾಲ್ ಕನ್ನಡಿಗರೆಲ್ಲರಿಗೂ ಪರಿಚಿತವಾಗಿರುವಂಥ ಸಿನಿಮಾ. ಆ ಸಿನಿಮಾದ ಬಗ್ಗೆ ರೋಚಕವಾದ ಕಥೆಗಳೇ ಇದೆ. ಅಲ್ಲಿ ಸಾಹುಕಾರ್ ಸಿದ್ದಪ್ಪನ ಪಾತ್ರಕ್ಕೆ ವಜ್ರಮುನಿಯವರೇ ಬೇಕು ಅಂತ ಹೇಳಿ rajkumar ಅವರೇ ಬಲವಂತ ಮಾಡಿ ಅವರನ್ನು ಆ ಪಾತ್ರಕ್ಕೆ ಹಾಕಿಸ್ಕೊಂಡಿರ್ತಾರೆ. ಆ ಚಿತ್ರದ ಚಿತ್ರೀಕರಣಕ್ಕೂ ಮೊದಲು ಡಿಸ್ಕಷನ್ ನಡೀತಾ ಇದ್ದಾಗ ಎಷ್ಟೋ ಸನ್ನಿವೇಶಗಳನ್ನು ನೋಡಿ ವಜ್ರಮುನಿಯವರು ಈ ಸನ್ನಿವೇಶ ಕ್ಲಿಕ್ ಆಗುತ್ತಾ ಅಂತ ಅಣ್ಣವ್ರನ್ನ ಕೇಳ್ತಾರಂತೆ. ಆಗ ಅಣ್ಣವ್ರು ಹೇಳ್ತಾ ಇದ್ರಂತೆ, ನೋಡಿ ಇದೇ ಸನ್ನಿವೇಶ ಕ್ಲಿಕ್ ಆಗೋದು ಅಂಥ ಒಂದು ಸನ್ನಿವೇಶವನ್ನು rajkumar ಹೇಳಿದ್ರಂತೆ. ಅದು ಯಾವುದು ಅಂದರೆ, ಚಿತ್ರದಲ್ಲಿ ವಜ್ರಮುನಿ ಹಾಗೂ ಅವರ ಹಿಂಬಾಲಕ ಬಾಲಣ್ಣನವರು ಒಂದು ಹೊಲ ಗದ್ದೆಯ ಆ ಪ್ರದೇಶದಲ್ಲಿ ನಡ್ಕೊಂಡು ಬರ್ತಾ ಇರ್ತಾರೆ. ಆಗ ಒಂದು ಹೆಣ್ಣು ದೂರದಲ್ಲೆಲ್ಲೋ ಹೋಗೋದು ಕಾಣಿಸುತ್ತೆ. ವಜ್ರಮುನಿಯವರು ಆ ಚಿತ್ರದಲ್ಲಿ ಹೆಣ್ಣು ಬಾಕ ಪಾತ್ರ. ಅವರು ನೋಡೋ ಯಾವುದೋ ಹುಡುಗಿ ಹೋಗ್ತಾ ಇದೆ. ಬಾಲಣ್ಣನವರು ನೋಡ್ಬಿಟ್ಟು ಆಹಾ ಗುಂಡು ಗುಂಡಾಗಿದ್ದಾಳೆ, ನಾನು ಮೊದಲು ಹೋಗಿ ನೋಡ್ತೀನಿ ಅಂತಾರೆ. ಏಯ್, ನಾನು ಈ ಊರಿನ ಯಜಮಾನ, ನಾನು ಫಸ್ಟ್ ಹೋಗಿ ನೋಡ್ತೀನಿ ಅಂತ ಇಬ್ಬರಲ್ಲೂ ಒಂದಿಷ್ಟು ಪೈಪೋಟಿ ಆಗುತ್ತೆ. ಕೊನೆಗೆ ಹೋಗಿ ನೋಡಬೇಕು ಅಂತ ಇಬ್ಬರು ಮುಂದೆ ನುಗ್ಗೋ ಅಷ್ಟೊತ್ತಿಗೆ ಆ ಹೆಣ್ಣೆ ಇವ್ರ ಹತ್ರ ಬರ್ತಾಳೆ. ಯಾರಪ್ಪ ಅಂದರೆ ಸಾಹುಕಾರ್ ಸಿದ್ದಪ್ಪನ ಮಗಳು. ಆಗ ವಜ್ರಮುನಿಯವರು ಬಾಲಣ್ಣನವ್ರ ಕಡೆ ತಿರುಗಿ ಹೇಳ್ತಾರಂತೆ, ಎಂಥ ಎಡವಟ್ಟಾಗೋಯ್ತಯ್ಯ, ನನ್ನ ಮಗಳು ಕಣೆಯ ಅವಳು ಅಂತ. ಆಗ ಬಾಲಣ್ಣನವರ ಮ್ಯಾನರಿಸಮ್ ನಿಮಗೆಲ್ಲ ಗೊತ್ತೇ ಇದೆ. ಅವರು ತಮ್ಮದೇ ಆದ ಶೈಲಿಯಲ್ಲಿ ಸದ್ಯ ನನ್ನ ಮಗಳಲ್ವಲ್ಲ ಅಂತಾರೆ. ಈ ದೃಶ್ಯವನ್ನು ನೋಡಿ ಇದೇನು ಕ್ಲಿಕ್ ಆಗುತ್ತಾ ಅಂತ ವಜ್ರಮುನಿಯವರು ಅಂದ್ಕೊಂಡಿದ್ರಂತೆ. ಆದರೆ ಅಣ್ಣವ್ರು ಹೇಳಿದ್ರಂತೆ, ನೋಡಿ ಈ ಚಿತ್ರದಲ್ಲಿ ಈ ದೃಶ್ಯ ಎಷ್ಟು ಕ್ಲಿಕ್ ಆಗುತ್ತೆ ಅಂತ. ಇಂಥ ಅನೇಕ ಸನ್ನಿವೇಶಗಳಿಂದಾಗಿ ಆ ಚಿತ್ರ ಇಡೀ ಕರ್ನಾಟಕದಾದ್ಯಂತ ಯಶಸ್ವಿಯಾಯಿತು. ವಜ್ರಮುನಿಯವರ ಹೆಸರು ಕೇವಲ ಮೈಸೂರು, ಮಲೆನಾಡು ಈ ಪ್ರದೇಶಗಳಲ್ಲಿ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದಲ್ಲಿ ಕೂಡ ಮನೆ ಮಾತಾಯಿತು. ಈ ಚಿತ್ರದ ನಂತರ rajkumar ಹಾಗೂ ವಜ್ರಮುನಿಯವರ ಬಾಂಧವ್ಯ ಮತ್ತಷ್ಟು ಗಟ್ಟಿಯಾಗುತ್ತೆ. rajkumar ಅವರಿಗೆ ಚಿತ್ರರಂಗದಲ್ಲಿ ಅನೇಕ ಸವಾಲುಗಳಿರುತ್ತೆ, ಅನೇಕ ಬಾರಿ ವಿವಾದಗಳು ಅವರ ಬೆನ್ನು ಬೀಳ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲೆಲ್ಲ ವಜ್ರಮುನಿಯವರು ಅವರ ಹಿಂದೆ ಇದ್ದು ಅವರಿಗೆ ಒಂದು ಸಾಂತ್ವನವನ್ನು ನೀಡೋದು ಹಾಗೂ ಧೈರ್ಯವನ್ನು ನೀಡ್ತಾ ಇರ್ತಾರೆ. ಇದು ಪತ್ರಿಕೆಯಲ್ಲಿ ಕೆಲವರಿಗೆ ರಾಜ್ಕುಮಾರ್ಗೆ ಆಗದೇ ಇರುವಂಥ ಕೆಲವು ಶಕ್ತಿಗಳಿದ್ವು, ಅವರಿಗೆ ಸರಿ ಕಾಣೋದಿಲ್ಲ. ಅವರು ಯಾವುದೋ ಒಂದು ಸಂದರ್ಭದಲ್ಲಿ ವಜ್ರಮುನಿಯವರ ಬಗ್ಗೆ ಸ್ವಲ್ಪ ನೆಗೆಟಿವ್ ಆಗಿ ಏನೋ ಒಂದು ವರದಿಯನ್ನು ಮಾಡ್ತಾರೆ. ನೋಡಿ, rajkumar ಅವರಾದರೆ ತಮ್ಮ ಬಗ್ಗೆ ಯಾವುದೇ ರೀತಿಯ ವರದಿ ಮಾಡಲಿ ಅದನ್ನು ಒಂದು ರೀತಿ ನೆಗ್ಲೆಕ್ಟ್ ಮಾಡಿ ಬಿಟ್ಬಿಡ್ತಾಯಿದ್ರು. ಆದರೆ ವಜ್ರಮುನಿಯವರು ಹಾಗೆ ಬಿಡಲಿಲ್ಲ. ಹೋಗಿ ಆ ಪತ್ರಿಕಾ ವರದಿಗಾರನನ್ನು ಕೇಳಿದ್ರಂತೆ, ಯಾಕಪ್ಪ ನನ್ನ ಬಗ್ಗೆ ಹೀಗೆಲ್ಲ ಬರೆದಿದೀಯಾ ಅಂತ. ಅದಕ್ಕೆ ಆತ ಹೇಳಿದಂತೆ, ನೀವು rajkumar ಅವರ ವಲಯದಲ್ಲಿ ಇದ್ದೀರಿ, ಅದಕ್ಕೋಸ್ಕರ ಆ ರೀತಿ ಬರೆದಿದ್ದೀವಿ ಅಂತ. ನೋಡಿ, ಆ ಕಾಲಘಟ್ಟದಲ್ಲಿ rajkumar ಅವರಂಥ ಮೇರು ನಟ ಎಂತೆಂಥ ಸವಾಲುಗಳನ್ನು ಎದುರಿಸ್ತಾ ಇದ್ರು ಅನ್ನೋದಕ್ಕೆ ಇದೇ ಸಾಕ್ಷಿ. ಮುಂದೆ ವಜ್ರಮುನಿಯವರು ಅಭಿನಯವನ್ನು ಮುಂದುವರಿಸ್ಕೊಂಡು ಹೋಗುವುದರ ಜೊತೆಗೆ ಚಿತ್ರ ನಿರ್ಮಾಣಕ್ಕೂ ತೊಡಗ್ತಾರೆ, ರಾಜಕೀಯಕ್ಕೂ ಬರ್ತಾರೆ. ಅಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀವಿ. ನಮಸ್ಕಾರ.